ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು fried rice ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಯೂಟ್ಯೂಬ್ನ ಯಾಕೆ ಕ್ವಿಟ್ ಮಾಡಿದ್ದೆ ಮತ್ತು ಯೂಟ್ಯೂಬಿಂದ ಅರ್ನಿಂಗ್ಸ್ ಬಂದಿದೆಯೋ ಇಲ್ವೋ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರೂ ಕೂಡ ಸ್ಕಿಪ್ ಮಾಡ್ದಲೇ ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾನಿವತ್ತು ಒಂದು ಸಿಂಪಲ್ ಆಗಿರೋ ರಂಗೋಲಿ ಡಿಸೈನ್ನ ಹಾಕಿದ್ದೀನಿ. ಸೊ ಅದನ್ನು ಕೂಡ ಶೇರ್ ಮಾಡ್ತಿದ್ದೀನಿ. ಮೊದಲಿಗೆ ಅದನ್ನು ನೋಡ್ಕೊಂಬಂದ್ಬಿಡೋಣ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ದೇವ್ರುಗಳ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದೆ. ಹಬ್ಬನೂ ಕೂಡ ತುಂಬ ಹತ್ರನೇ ಇದೆಯಲ್ಲ, ಯುಗಾದಿ ಹಬ್ಬ ಭಾನುವಾರ ಅಂತ ಹೇಳಿಬಿಟ್ಟು ಎರಡಕ್ಕೂ ಒಟ್ಟಿಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಎದ್ದು ಎಲ್ಲನೂ ಮುಗಿಸ್ಕೊಂಡು ಪೂಜೆನ ಮಾಡ್ಕೊತಿದ್ದೆ. ಮನೆಯಲ್ಲಿ ಹಬ್ಬ ಬಂತು ಅಂತ ಅಂದರೆ ಸೊ ತುಂಬ ದಿನದಿಂದನೇ ಕ್ಲೀನಿಂಗ್ನ ಶುರು ಮಾಡಿರ್ತಾರೆ. ಬಟ್ ನಮ್ಮ ಮನೇಲಿ ಇವಾಗ ರೀಸೆಂಟ್ಲಿ ತಾನೇ ಶಿಫ್ಟ್ ಆಗಿರೋದಲ್ವ, ಸೊ ಅಷ್ಟು ಕ್ಲೀನಿಂಗ್ ಕೆಲಸ ಏನೂ ಇರಲಿಲ್ಲ. ಸೊ ಮೇಲ್ಮೇಲೆ ಅಷ್ಟೇ ಕ್ಲೀನಿಂಗ್ ಕೆಲಸ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೂ ಕೂಡ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡೆ. ಇವಾಗ ತಾನೇ ರೀಸೆಂಟ್ಲಿ ಶಿಫ್ಟ್ ಆಗಿರೋದಲ್ವ, ಸೊ ಅಷ್ಟೊಂದೇನು ಎಲ್ಲ ಕ್ಲೀನ್ ಮಾಡ್ಕೊಂಡೇ ಮನೆ ಶಿಫ್ಟ್ ಆಗಿದ್ದೆ ನಾನು. ಅದಕ್ಕೆ ನಾನು ಜಾಸ್ತಿ ಏನು ಅಷ್ಟೊಂದು ಕ್ಲೀನಿಂಗ್ ಏನು ಮಾಡ್ಕೊಂಡಿಲ್ಲ, ಸುಮ್ಮನೆ ಮೇಲ್ಮೇಲೆ ಅಷ್ಟೇ ಕ್ಲೀನಿಂಗ್ ಮಾಡಿಕೊಂಡೆ. ಮತ್ತು ದೇವ್ರನ್ನೂ ಕೂಡ ದೇವ್ರುಗಳ್ನೂ ಕೂಡ ಇವತ್ತೇ ಕ್ಲೀನ್ ಮಾಡ್ಕೊಂಬಿಟ್ಟೆ. ಭಾನುವಾರ ಎರಡು ದಿನವೂ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಮನೆಯನ್ನೆಲ್ಲ ಒರೆಸ್ಕೊಂಡು ಎಲ್ಲ ಮಾಡಿಕೊಂಡೆ. ಭಾನುವಾರ ಸುಮ್ಮನೆ ಬೆಳಗ್ಗೆ ಎದ್ದು ಎಲ್ಲ ಒಂದ್ಸಲ ಒರೆಸ್ಕೊಂಡ್ಬಿಟ್ರೆ ಮುಗ್ದೋಗುತ್ತೆ, ಇಲ್ಲ ಅಂತಂದರೆ ಫುಲ್ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೇ ಇವತ್ತೇ ಎಲ್ಲ ಮುಗಿಸಿ ಭಾನುವಾರ ಸುಮ್ಮನೆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಇವತ್ತೇ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಹಾಗೆ ಕಳಸನೂ ಕೂಡ ಇಟ್ಟಿದ್ದೆ. ನಾನು ವಾರಕ್ಕೆ ಒಂದ್ಸಲ ಅಷ್ಟೇ ಕಳಸನ ಬದಲಿಸ್ತೀನಿ.
ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ನಾನು ಸಿಂಪಲಾಗಿ ಒಂದು ಫ್ರೈಡ್ ರೈಸ್ನ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ವೆಜ್ ಫ್ರೈಡ್ ರೈಸ್ನ ಮಾಡ್ತಿದ್ದೀನಿ. ಅದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿನ ತೊಗೊಂಡು ಅದನ್ನು ಕ್ಲೀನ್ ಮಾಡಿಕೊಂಡು ಫಸ್ಟು ಕುಗ್ಸೋಕ್ಕೆ ಇಟ್ಕೊತೀನಿ. ಅದಾದಮೇಲೆ ರೆಸಿಪಿನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾನು ಇವತ್ತಿನ ವೀಡಿಯೋದಲ್ಲಿ ಸೊ ನಾನು ಯೂಟ್ಯೂಬ್ನ ಯಾಕೆ ಕ್ವಿಟ್ ಮಾಡಿದ್ದೆ ಮತ್ತು ಯಾಕೆ ನಿಲ್ಲಿಸಿದ್ದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದರೆ, ನಾನು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು 2022 ಅಲ್ಲಿ. ಸೊ ಆವಾಗ ಏನಾಗಿತ್ತು, ಸೊ ಆವಾಗ ತಾನೇ ಮದುವೆ ಆಗಿತ್ತು ನಂದು ಅಂತ ಹೇಳ್ಬಿಟ್ಟು ಮನೇಲೇ ಇದ್ದೆ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಬಟ್ ಅದಾದಮೇಲೆ ನನಗೆ ಜಾಬ್ ಸಿಕ್ತು. ಸೊ ಜಾಬಿಗೆ ಜಾಯ್ನ್ ಆದ್ನಲ್ಲ, ಸೊ ಆವಾಗ ಟೈಮ್ ಸಿಗ್ತಿರ್ಲಿಲ್ಲ, ಜಾಬ್ ಮಾಡಬೇಕು ಮತ್ತು ಮನೆ ಕೆಲಸನೂ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸೊ ಆವಾಗ ಕ್ವಿಟ್ ಮಾಡಿದ್ದೆ. ಆವಾಗ ಸ್ವಲ್ಪ ಒಂದು 450 to 500 followers ಆಗಿದ್ದು, ಸಬ್ಸ್ಕ್ರೈಬರ್ಸ್ ಆಗಿದ್ದರು. ಸೊ ಅದಾದಮೇಲೆ ನನಗೆ ಏನು ಅಷ್ಟೊಂದು ಐಡಿಯಾ ಇರಲಿಲ್ಲ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಮನೇಲಿ ಬೇಜಾರಾಗ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಕುಕ್ಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಅದಾದಮೇಲೆ ಜಾಬ್ ಮಾಡಿದೆ. ಬಟ್ ಆಮೇಲಿಂದ ಪ್ರೆಗ್ನೆನ್ಸಿ, ಸೊ ಅದೆಲ್ಲ ಆಯಿತು. ಸೊ ಅದಕ್ಕೇ ತುಂಬ ಲಾಂಗ್ ಗ್ಯಾಪ್ ಮಾಡಿದ್ದೆ. ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಸೊ ಮತ್ತೆ ಸ್ಟಾಪ್ ಮಾಡಿದ್ದೆ, ಏಕೆಂದರೆ ಪಾಪುನೂ ಚಿಕ್ಕವಳಿದ್ಲು. ಸೊ ಅವಳು ತನ್ನ ಕೈಯೇ ಬಿಡ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸ್ವಲ್ಪ ಅವಳು ದೊಡ್ಡೋಳಾಗಿದ್ದಾಳೆ, 1 ಇಯರ್ ಮೇಲೆ 4 ಮಂತ್ಸ್ ಅವಳಿಗೆ. ಸೊ ಅವಳು ಕೂಡ ಹೇಳಿದ ಮಾತನ್ನ ಸ್ವಲ್ಪ ಕೇಳ್ತಾ ಇರ್ತಾಳೆ. ಅದಕ್ಕೇನೆ ಇವಾಗ ನನಗೂ ಕೂಡ ರೈಟ್ ಟೈಮ್ ಯೂಟ್ಯೂಬ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಅದು ಅಲ್ದಲೆ ನಾನು ತುಂಬ ಅಂದರೆ ಸ್ವಲ್ಪ ಯೂಟ್ಯೂಬ್ ಮೊನಿಟೈಸೇಷನ್ ಆನ್ ಆಗಲಿಕ್ಕೆ ತುಂಬ ಹತ್ರ ಇದ್ದೀನಿ ನಾನು. ಅಂದರೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೆ ತುಂಬ ನಿಯರ್ ಇದೆ. ಸೊ ಅದಕ್ಕೇನೆ ಸೊ ಇಷ್ಟು ದಿನ ಮಾಡಿರೋ ಎಲ್ಲ ಎಫರ್ಟನ್ನು ವೇಸ್ಟ್ ಆಗಬಾರ್ದು ಅಂತ ಹೇಳಿಬಿಟ್ಟು ಸೊ ಮತ್ತೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನೀವು ಮುಂಚೆ ಹೇಗೆಲ್ಲ ಸಪೋರ್ಟ್ ಮಾಡ್ತಿದ್ರಿ ನನಗೆ, ಈಗಲೂ ಕೂಡ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಮತ್ತು ನೀವು ಯಾರೆಲ್ಲ ಹೊಸ್ದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಿದ್ದೀರಾ, ಸೊ ಕಂಪಲ್ಸರಿಯಾಗಿ ಸ್ಟಾರ್ಟ್ ಮಾಡಿ. ಯಾರು ಏನಂತಿದ್ದಾರೆ, ಸೊ ನಮ್ಮ ರಿಲೇಟಿವ್ಸ್ ಹಿಂಗಂದರು, ಇಲ್ಲ ಪಕ್ಕದ ಮನೆಯವ್ರು ಹಿಂಗಂದರು ಅಂತ ಹೇಳ್ಬಿಟ್ಟು ಯಾವುದನ್ನು ಕೂಡ ತಲೆಗೆ ಹಾಕ್ಕೋಬೇಡಿ ನೀವು. ಏಕೆ ಅಂತಂದರೆ ಈಗ ಹೇಳೋರು ಏನು ಹೇಳ್ತಾರೆ, ನೀವು ಫಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಲೇ, ಇಲ್ಲ ಬೇಡ ಚೆನ್ನಾಗಿರಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸೊ ಆಮೇಲಿಂದ ನೀವು ಕ್ಲಿಕ್ಕಾಗಿ ಫೇಮಸ್ ಆದ್ರಿ ಅಂದರೆ ಮತ್ತು ಅದನ್ನು ಹೇಳ್ತಾರೆ, ನೋಡು ನಾನು ಹೇಳ್ದೆ ತಾನೇ ನೀವು ಯೂಟ್ಯೂಬ್ ಮಾಡು ಅಂತೇಳಿ. ಜನ ಹೆಂಗೆ ಅಂತಂದರೆ ನೀವು ಚೆನ್ನಾಗಿದ್ದರೂ ಹೇಳ್ತಾರೆ, ಕೆಟ್ಟರು ಹೇಳ್ತಾರೆ, ಎರಡೂ ಕೂಡ ಹೇಳೇ ಹೇಳ್ತಾರೆ ಅವರು. ಅದಕ್ಕೇ ಯಾವುದ್ರ ಬಗ್ಗೆಯೂ ತಲೆ ಕೆಡಿಸ್ಕೋಬೇಡಿ. ಸೊ ನಿಮಗೇನಾನ ಯೂಟ್ಯೂಬ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಅದರಿಂದ ಅರ್ನಿಂಗ್ ಮಾಡಬೇಕು ಅಂತ ತಲೆಲಿತ್ತು ಅಂತಂದರೆ ಕಂಪಲ್ಸರಿಯಾಗಿ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಅದು ತುಂಬಾ ತುಂಬ ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ನಿಮಗೆ. ಮತ್ತು ಮನೇಲಿರೋರ್ಗೂ ಅಷ್ಟೇ, ಈಗ ಜಾಬ್ ಮಾಡ್ದಲೇ ಇರೋರು, ಇಲ್ಲ ಜಾಬ್ಗೆ ಹೋಗೋಕ್ಕಾಗ್ದಲೇ ಇರೋರು, ಈಗ ತುಂಬ ಜನ ಇರ್ತಾರೆ. ಏಕೆಂದರೆ ಜಾಬ್ ಮಾಡಬೇಕು ಅನ್ನೋದು ಮತ್ತು ನಮ್ಮ ಓನ್ ಅರ್ನಿಂಗ್ಸ್ ಇರಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೂ ತುಂಬ ಕನಸಿರುತ್ತೆ. ಏಕೆಂದರೆ ಇನ್ನೊಬ್ಬರ ಕಡೆ ಕೈ ಚಾಚಬೇಕು ಅನ್ನೋದು ನಮ್ಮ ಸ್ವಾಭಿಮಾನಕ್ಕೆ ಏನೋ ಒಂಥರ ಅನಿಸುತ್ತೆ. ಅದಕ್ಕೇನೆ ಸೊ ನಮ್ಮದೇ ಆದ ಅರ್ನಿಂಗ್ಸ್ ಇತ್ತು ಅಂತಂದರೆ ನಾವು ಯಾರ ಕಡೆಯೂ ಕೇಳೋ ಅಗತ್ಯ ಇರೋದಿಲ್ಲ, ಮತ್ತು ಯಾರ ಮುಂದೆಯೂ ಕೈ ಚಾಚೋ ಅಗತ್ಯ ಇರೋದಿಲ್ಲ. ಅದಕ್ಕೆ ಇದೊಂದು ತುಂಬ ಅಂದರೆ ತುಂಬ ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಕೂಡ ಯೂಟ್ಯೂಬ್ ಅನ್ನೋದು. ನೀವು ಕೂಡ ಇವತ್ತೇ ಯೂಟ್ಯೂಬ್ನ ಓಪನ್ ಮಾಡಿ ಮತ್ತು ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಯೂಟ್ಯೂಬಿಂದ ಏನಾಗುತ್ತೆ ಅಂದರೆ, ಸೊ ಮೊದಲಿಗೆ ನಿಮಗೆ ಅಷ್ಟಾಗಿ ವ್ಯೂಸ್ ಬರೋದಿಲ್ಲ. ನನಗೂ ಕೂಡ ಅಷ್ಟಾಗಿ ವ್ಯೂಸ್ ಬರ್ತಿರ್ಲಿಲ್ಲ. ಅದಾದಮೇಲೆ ಎರಡಿಲ್ಲ ಮೂರು ವೀಡಿಯೋ ಕ್ಲಿಕ್ ಆಗಿದೆ. ಬಟ್ ಯೂಟ್ಯೂಬರು ಕೂಡ ನಿಮಗೆ ಒಂದೇ ಸಲನೇ ಎಲ್ಲ ವೀಡಿಯೋಸನ್ನು ಬೂಸ್ಟ್ ಮಾಡೋದಿಲ್ಲ. ಸೊ ಒಂದಾಗ್ತದೆ, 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 ಒಂದು ಬೂಸ್ಟ್ ಮಾಡೇ ಮಾಡ್ತಾರೆ. ಸೊ ಇವತ್ತು ಕ್ಲಿಕ್ ಆಗ್ದಲೇ ಇರೋರು ಸೊ ಮುಂದೆ ಅಂತೂ ಕ್ಲಿಕ್ ಆಗೇ ಆಗ್ತೀರ. ಮತ್ತು ಯಾವುದನ್ನ ಒಂದು ವೀಡಿಯೋ ಆದರೂ ವೈರಲ್ ಆಗೇ ಆಗುತ್ತೆ 100%. ಸೊ ಆವಾಗ ಕೂಡ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಅಷ್ಟೇನೆ. ಸೊ ನಿಮ್ಮ ವೀಡಿಯೋಸ್ನ ನೋಡಿ ಅವರು ಸಬ್ಸ್ಕ್ರೈಬ್ ಆಗಿರ್ತಾರೆ. ಸೊ ನೀವೇನನ್ನ ಬಲವಂತವಾಗಿ ಸಬ್ಸ್ಕ್ರೈಬ್ ಮಾಡಿಸ್ತೀರಾ ಅಂತಂದರೆ ಅವರು ವೀಡಿಯೋಸ್ನ ನೋಡೋದಿಲ್ಲ. ಸೊ ಅವರಾಗವರೇ ಸಬ್ಸ್ಕ್ರೈಬ್ ಆದರೂ ಕೂಡ ನಿಮ್ಮ ವೀಡಿಯೋಸ್ ವಾಚ್ ಅವರ್ ಕೂಡ ಕಂಪ್ಲೀಟ್ ಆಗುತ್ತೆ. ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಹೇಳಿದರೆ, ಸೊ ನೀವು ಕಂಪಲ್ಸರಿಯಾಗಿ ವೀಡಿಯೋಸ್ನ ಹಾಕಬೇಕಾಗುತ್ತೆ. ಸೊ ನೀವು ಕಂಪಲ್ಸರಿಯಾಗಿ ವೀಡಿಯೋಸ್ ಹಾಕಿದ್ರಿ ಅಂತ ಹೇಳಿದ್ರೆ, ಸೊ ಬೇಗನೆ ನೀವು ವಾಚ್ ಅವರು ಕಂಪ್ಲೀಟ್ ಮಾಡ್ಕೋಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಅರ್ನ್ ಮಾಡ್ಕೋಬೋದು. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೂ ಅಷ್ಟೇ ನಾನು ಮಾಡಿರುವಂಥ ಒಂದು ದೊಡ್ಡ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ಏಕೆ ಅಂತ ಹೇಳಿದರೆ, ನಾನು ಮೊದಲಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಕಂಟಿನ್ಯೂ ಮಾಡಬೇಕಿತ್ತು. ಬಟ್ ನಾನು ಮಧ್ಯಕ್ಕೆ ಒಂದು ಸ್ವಲ್ಪ ದಿನ ಸ್ಕಿಪ್ ಮಾಡಿದ್ದೆ, ಆಮೇಲಿಂದ ಮತ್ತೆ ಕಂಟಿನ್ಯೂ ಮಾಡಿದೆ. ಸೊ ಅದರಿಂದ ಏನು ತೊಂದರೆ ಆಗುತ್ತೆ ಅಂತಂದರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಏನೂ ತೊಂದರೆ ಆಗೋದಿಲ್ಲ. ಬಟ್ ಏನಾಗುತ್ತೆ, ಸೊ ಗ್ಯಾಪ್ ಕೊಟ್ರಿ ಅಂತಂದರೆ ಸಬ್ಸ್ಕ್ರೈಬರ್ ಕೂಡ ಕಮ್ಮಿ ಆಗ್ತಾರೆ ಮತ್ತು ಅನ್ಫಾಲೋ ಕೂಡ ಮಾಡ್ಕೊತಾರೆ. ಮತ್ತು ಅವರು ಏನಾಗುತ್ತೆ ಅಂತಂದರೆ, ಈಗ ವಾಚ್ ಅವರು ಕೂಡ ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತಾರೆ ಯೂಟ್ಯೂಬ್ ಅವರು ಅಂತ ಹೇಳಿದ್ರೆ, ಯೂಟ್ಯೂಬ್ ಅವರು 1 ಇಯರ್ ಲೆಕ್ಕ ಹಾಕ್ತಾರೆ. ಅಂತಂದರೆ 1 ಇಯರ್ ಅಂತ ಅಂದರೆ, ನಾನು ಕೂಡ ಮೊದಲು ಏನು ಅಂದ್ಕೊಂಡಿದ್ದೆ, ಫುಲ್ 2022 ಅಲ್ಲಿ ನಾನು ಯೂಟ್ಯೂಬ್ನ ಓಪನ್ ಮಾಡಿದ್ರೆ 2023ಗೆ ನಾನು 4000 ವಾಚ್ ಅವರ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಹಾಗಿರೋದಿಲ್ಲ. ಹೇಗಿದೆ ಅಂತಂದರೆ, ಯೂಟ್ಯೂಬ್ ಅವರು 365 ಡೇಸ್ನ ಕೌಂಟ್ ಮಾಡ್ತಾರೆ. ಅಂತಂದರೆ ಇವತ್ತಿಂದ 365 ಡೇಸ್ ಕಂಪ್ಲೀಟ್ ಆಯಿತು ಅಂತಂದರೆ, ಎಕ್ಸಾಂಪಲ್ ಅಂದರೆ ನೀವು ಜನವರಿ 1 ಯೂಟ್ಯೂಬ್ನ ಓಪನ್ ಮಾಡಿದ್ದೀರಾ ಅಂತ ಹೇಳಿದರೆ, ಸೊ ನೆಕ್ಸ್ಟ್ ಡಿಸೆಂಬರ್ 31 ತನಕ 365 ಡೇಸ್ ಲೆಕ್ಕ ಹಾಕ್ತಾರೆ. ಅದಾದಮೇಲೆ ಏನು ಮಾಡ್ತಾರೆ ಅಂತಂದರೆ, ಮತ್ತು ಜನವರಿ 1ನೇ ತಾರೀಕು ಬಂತಾ, ಸೊ ಫುಲ್ಲನ್ನು ಕೂಡ ಅವರು ಕ್ಯಾನ್ಸಲ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಅವತ್ತಿಂದು ನೀವು ಜನವರಿ 1ರಲ್ಲಿ ಏನು ವಾಚ್ ಅವರ್ ಇದೆಯೋ ಅದನ್ನು ಡಿಲೀಟ್ ಮಾಡ್ಕೊತಾರೆ. ಸೊ ಮತ್ತು ನೆಕ್ಸ್ಟ್ ಇಯರ್ ಜನವರಿ 1 ಇರುತ್ತಲ್ಲ, ಸೊ ಆ ವಾಚ್ ಅವರ್ನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಹೋಗ್ತಾರೆ. ಸೊ ಅಷ್ಟರಲ್ಲೇ ನಿಮ್ದು ಏನಾನ 4000 ಅವರ್ ಕಂಪ್ಲೀಟ್ ಆಗಿತ್ತು ಅಂತಂದರೆ, ಸೊ ನಿಮಗೆ ಮೊನಿಟೈಸೇಷನ್ ಆಗುತ್ತೆ. ಬಟ್ ಇವಾಗ ಏನಿದೆ ಅಂತಂದರೆ, 3000 ವಾಚ್ ಅವರ್ ಮತ್ತು 500 ಸಬ್ಸ್ಕ್ರೈಬರ್ಗೆ ಕೂಡ ಮೊನಿಟೈಸೇಷನ್ ಆನ್ ಮಾಡ್ತಿದ್ದಾರೆ. ಬಟ್ ಅದರಿಂದ ಏನು ಅಷ್ಟೊಂದಾಗಿ ಯೂಸ್ ಇಲ್ಲ. ಜಸ್ಟ್ ಏನು ಯೂಸ್ ಇದೆ ಅಂತಂದರೆ, ಜಸ್ಟ್ ಮೋನಟೈಸೇಷನ್ಗೆ ಅಪ್ಲೈ ಮಾಡಬಹುದು ಅಷ್ಟೇ. ಸೊ ಅದರಿಂದ ಏನು ಅರ್ನಿಂಗ್ಸ್ ಏನು ಬರೋದಿಲ್ಲ. ಸೊ ಎಲ್ಲರೂ ಕೂಡ ಹೇಳ್ತಿರ್ತಾರೆ ಯೂಟ್ಯೂಬಲ್ಲಿ, ಸೊ 3000 ವಾಚ್ ಅವರ್ ಮುಗಿದ್ರೆ ಮುಗೀತು, 500 ಸಬ್ಸ್ಕ್ರೈಬರ್ಸ್ ಆದರೆ ಅಂತ. ಸೊ ಅದೇನೂ ಇಲ್ಲ, ನಿಮಗೆ ಅರ್ನಿಂಗ್ಸ್ ಬರಬೇಕು ಅಂತ ಹೇಳಿದರೆ ನೀವು ಕಂಪಲ್ಸರಿಯಾಗಿ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಿರಬೇಕು, ಹಾಗೆ 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿರಬೇಕು. ಅದಾದಮೇಲೆ ಅಷ್ಟೇನೆ ನಿಮಗೆ ಅರ್ನಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಗೋದು. ಅದು ಆವಾಗ ಕೂಡ ಅರ್ನಿಂಗ್ಸ್ ಬರೋದಿಲ್ಲ. 4000 ವಾಚ್ ಅವರ್ ಕಂಪ್ಲೀಟ್ ಆದಮೇಲೆ ಮತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಅವಾಗಿಂದ ನಿಮ್ಗೇನು ವೀಡಿಯೋಸ್ಗೆ ವ್ಯೂಸ್ ಬರುತ್ತೆ ಅಲ್ಲಿಂದ ಅವರು ಶುರು ಮಾಡ್ತಾರೆ. ಸೊ ಇದು 4000 ವಾಚ್ ಅವರ ಅಂತ ಅಂದರೆ ಜಸ್ಟ್ ನಮಗೆ ಒಂದು ಟಾರ್ಗೆಟ್ ಇರೋ ಥರ, ಇದನ್ನೆಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗೋದು. ಸೊ ಅದಾದಮೇಲೆ ಏನಾಗ್ತದೆ, ಅದಾದಮೇಲೆ ಅವರು ವಾಚ್ ಅವರ್ನ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅದಾದಮೇಲೆ $10 ಆದಮೇಲೆ ನಿಮಗೆ ಅವರು ಗೂಗಲ್ ಆ್ಯಡ್ಸೆನ್ಸ್ದು ಪಿನ್ನ ಕೊಟ್ಟು ಕಳಿಸ್ತಾರೆ. ಅಂದರೆ ಕೊರಿಯರ್ ಮುಖಾಂತರ ಒಂದು ಪಿನ್ನ ಕಳಿಸ್ತಾರೆ. ಅದು ಪಿನ್ನ ಕಳಿಸೋದು ಯಾವಾಗ ಅಂತಂದರೆ ನಿಮ್ಮ ಯೂಟ್ಯೂಬಲ್ಲಿ $10ನ ನೀವು ಕಂಪ್ಲೀಟ್ ಮಾಡಿರಬೇಕು. ಅದಾದಮೇಲೆ ನಿಮಗೆ ಪಿನ್ ಬರುತ್ತೆ. ಸೊ ಆ ಪಿನ್ ಬಂತು ಅಂತಂದರೆ ನಿಮಗೆ 100% ನಿಮಗೆ ಅರ್ನಿಂಗ್ ಶುರು ಆಗಿದೆ ಅಂತ ಅರ್ಥ. ಅದಾದಮೇಲೆ ನಿಮಗೆ $100 ಫುಲ್ ಕಂಪ್ಲೀಟ್ ಆದಮೇಲೆ ಸೊ ನಿಮ್ಮ ಪೇಮೆಂಟನ್ನ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನೀವು $10 ಆದಮೇಲೆ ನಿಮಗೆ ಅಕೌಂಟಿಗೆ ಮತ್ತು ಅಕೌಂಟ್ ನಂಬರ್ನ, ಫೋನ್ ನಂಬರ್ನ, ಇಮೇಲ್ನ ಎಲ್ಲನೂ ಕೂಡ ಆ್ಯಡ್ ಮಾಡೋಕ್ಕಾಗುತ್ತೆ. ಇಲ್ಲ ಅಂತಂದರೆ ಅದ್ರ ತನಕ ಆ್ಯಡ್ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಕೂಡ ನನಗೆ 3000 ವಾಚ್ ಅವರು ಮತ್ತು 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಒಂದು ಸರಿ ಚೆಕ್ ಮಾಡಿದ್ದೆ, ಬಟ್ ಅದು ಆಗಲಿಲ್ಲ. ಸೊ ಅದಾದಮೇಲೆ ಮತ್ತು ಎಲ್ಲ ನೋಡಿದ್ಮೇಲೆ ಅವಾಗ ಗೊತ್ತಾಯಿತು 4000 ವಾಚ್ ಅವರು ಮತ್ತು 1000 ಸಬ್ಸ್ಕ್ರೈಬರ್ಸ್ ಮುಗಿದ್ಮೇಲೆ ನಾವು ನಮ್ಮ ಅಡ್ರೆಸ್ ಆಗಲಿ ಇಲ್ಲ ಬ್ಯಾಂಕ್ ಅಕೌಂಟ್ ಆಗಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಅಲ್ಲಿ ತನಕ ಆಗೋದಿಲ್ಲ. ಸೊ ನೀವು ಕೂಡ ಅಷ್ಟೇ 4000 ವಾಚ್ ಅವರು ಮತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಮೊನಿಟೈಸೇಷನ್ ಕಂಪಲ್ಸರಿ ಆನ್ ಆಗುತ್ತೆ. ಮತ್ತು ಇದು ಕೂಡ ನಿಮಗೆ ತುಂಬಾ ತುಂಬ ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಕೂಡ ಅರ್ನಿಂಗ್ ಮಾಡೋದಕ್ಕೆ. ನೀವು ಕೂಡ ಅರ್ನ್ ಮಾಡ್ಕೊಳ್ಳಿ. ಹಾಗೆ ಈ ತುಂಬ ಜನ ನನಗೂ ಕೂಡ ಮೆಸೇಜ್ ಮಾಡ್ತಿರ್ತೀರ, ಅಕ್ಕ ಅರ್ನಿಂಗ್ಸ್ ಬಂತ ಇದರಿಂದ ಏನಾದರೂ ಸ್ವಲ್ಪ ಆದರೂ ಅಂಥೇಳಿ. ಇಲ್ಲ, ನನಗಿನ್ನೂ ಯಾವುದೂ ಅರ್ನಿಂಗ್ಸ್ ಕೂಡ ಬಂದಿಲ್ಲ. ಸೊ ನಾನು ಕೂಡ ಅಂದರೆ ನಂದು ಇನ್ನೂ ವಾಚ್ ಅವರ್ ಅಷ್ಟಾಗಿ ಕಂಪ್ಲೀಟ್ ಆಗಿಲ್ಲ, ಸ್ವಲ್ಪ ಅಷ್ಟೇ ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಇನ್ನು ಸ್ವಲ್ಪ ಅಷ್ಟೇ ಇದೆ. ಸೊ ಅದಕ್ಕೇ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನನಗೂ ಕೂಡ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಅರ್ನಿಂಗ್ಸ್ ಬಂದಾಗ ಕೂಡ ನಿಮ್ಮ ಜೊತೆ ಕಂಪಲ್ಸರಿಯಾಗಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಸಿಂಪಲ್ಲಾಗಿ ಒಂದು ಬೆಳಗ್ಗೆ ಒಂದು ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಿದ್ದೆ. ನಾನಿಲ್ಲಿ ಫ್ರೈಡ್ ರೈಸಿಗೆ ಸಣ್ಣದಾಗಿ ಕಟ್ ಮಾಡಿರೋ ಬೀನ್ಸ್, ಕ್ಯಾರೆಟ್, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಅದೇ ರೀತಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ.
ಸಣ್ಣದಾಗಿ ನಾರ್ಮಲಾಗಿ ಪಲ್ಯಕ್ಕೆ ಥರ ಕಟ್ ಮಾಡ್ಕೊಂಡ್ರಿ ಅಂತಂದರೆ ಏನಾಗುತ್ತೆ ಅಂತಂದರೆ ಅದು ಬೇಯೋದಿಲ್ಲ. ಈ ಥರ ಸ್ಲೈಸಾಗಿ ತೆಳ್ಳಗೆ ಕಟ್ ಮಾಡಿಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಹೇಗೆ ನಾನು ಬೀನ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇದೇ ರೀತಿ ಎಲ್ಲ ತರಕಾರಿನೂ ನೀವು ಸ್ಲೈಸ್ ಥರ ಹೇಳಿ ಕಟ್ ಮಾಡ್ಕೊಳ್ಬೇಕು. ಎಷ್ಟು ತೆಳ್ಳಗೆ ಆಗುತ್ತೋ ಅಷ್ಟು ತೆಳ್ಳಗೆ ಕಟ್ ಮಾಡ್ಕೋಬೇಕು. ಇವಾಗ ನಾನು ಫ್ರೈಡ್ ರೈಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೋಬೇಕು. ಸೊ ಅದಕ್ಕೆ ನಾವು ಕುಕ್ಕಿಂಗ್ ಆಯಿಲ್ನ ಹಾಕ್ಕೋಬೇಕಾಗುತ್ತೆ. ಸೊ ಫ್ರೈಡ್ ರೈಸಿಗೆ ನೀವು ಸ್ವಲ್ಪ ಆದಷ್ಟು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಪಲ್ಯಕ್ಕೆ ಎಷ್ಟು ಹಾಕ್ಕೊತೀರ ಅದಕ್ಕಿಂತ ಸ್ವಲ್ಪ ಡಬಲ್ ಹಾಕ್ಕೋಬೇಕಾಗುತ್ತೆ. ಏಕೆ ಅಂತಂದರೆ ಫ್ರೈಡ್ ರೈಸು ಜಾಸ್ತಿ ಇರೋದೇ ಎಣ್ಣೆಯಲ್ಲಿ. ಸೊ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಫ್ರೈಡ್ ರೈಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಣ್ಣೆ ನೀವು ಜಾಸ್ತಿ ಇಷ್ಟಪಡಲ್ಲ ಅಂತಂದರೆ ಸ್ವಲ್ಪ ಕಮ್ಮಿ ಬೇಕಾದ್ರೂ ಹಾಕ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ನಾವಿವಾಗ ಸಣ್ಣದಾಗಿ ಕಟ್ ಮಾಡಿರೋ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ನಾನು ಸ್ಲೈಸಾಗಿ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ರೆಡ್ ಚಿಲ್ಲಿ ಸಾಸ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದೆರಡನ್ನೂ ಹಾಕಿದ್ಮೇಲೆ ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಎಣ್ಣೆಯಲ್ಲಿ ನೀವು ಹಸಿಮೆಣ್ಸಿನ್ಕಾಯಿನ ಹಾಕಿದ್ರಿ ಅಂತ ಹೇಳಿದ್ರೆ ಎಣ್ಣೆಗೆ ಸ್ವಲ್ಪ ಖಾರ ಬಿಟ್ಕೊಂಡು ಚೆನ್ನಾಗಿ ಆಗುತ್ತೆ ಫ್ರೈಡ್ ರೈಸ್ ಅಂತ ಹೇಳಿಬಿಟ್ಟು ನಾನು ಸ್ಲೈಸಾಗಿ ಕಟ್ ಮಾಡಿ ಈರುಳ್ಳಿನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ದೊಡ್ಡ ಸೈಜಿನ 2 ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಜಾಸ್ತಿ ಆಗದಷ್ಟು ಫ್ರೈಡ್ ರೈಸಿಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಏನಾನ ಕಟ್ ಕಟ್ ಇಲ್ಲ ಅಂತಂದರೆ ನೀವು ಅದನ್ನು ಒಡ್ಕೊಂಡು ಸ್ಲೈಸ್ ಥರ ಮಾಡ್ಕೋಬೇಕಾಗುತ್ತೆ. ಇದನ್ನು ಎಣ್ಣೆಯಲ್ಲಿ ನೀವು ಫ್ರೈ ಮಾಡಿ ಸ್ವಲ್ಪ ರೆಡ್ಡಿಶ್ ಇಲ್ಲ ಅಂತಂದರೆ ಒಂಥರ ಬ್ರೌನಿಷ್ ಆಗೋತಷ್ಟು ನೀವು ಹುರ್ಕೋಬೇಕಾಗುತ್ತೆ. ಇದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನಿವಾಗ ಇದಕ್ಕೆ ಬೀನ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಮೊದಲಿಗೆ ನೀವು ಬೀನ್ಸ್ ಮತ್ತು ಕ್ಯಾರೆಟ್ನ ಫ್ರೈ ಮಾಡ್ಕೊಂಬಿಡಿ. ಅದಾದಮೇಲೆ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ನ ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ಬೀನ್ಸ್ ಮತ್ತು ಕ್ಯಾರೆಟು ಸ್ವಲ್ಪ ಬೇಯೋದು ಸ್ವಲ್ಪ ಲೇಟ್, ಅದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ ತುಂಬ ಬೇಗನೆ ಬೇಯುತ್ತೆ. ಫಸ್ಟ್ ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಬೀನ್ಸ್ ಮತ್ತು ಕ್ಯಾರೆಟ್ನ ಆ್ಯಡ್ ಮಾಡ್ಕೊಂಡ್ಮೇಲೆ 1-2 ನಿಮಿಷದಷ್ಟು ನಾವು ಅದನ್ನು ಲಿಡ್ನ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸೊ ಎಣ್ಣೆಯಲ್ಲಿ ಈ ಥರ ಲಿಡ್ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ತರಕಾರಿ ಬೇಯುತ್ತೆ, ಅದಾದಮೇಲೆ ಚೆನ್ನಾಗೂ ಕೂಡ ಬರುತ್ತೆ. ಇವಾಗ ಲಿಡ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸ್ ಮಾಡಿದ್ಮೇಲೆ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದು ಅರ್ಧದಷ್ಟು ಕುಕ್ ಆಗಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಎಣ್ಣೆಲೇ. ಸ್ವಲ್ಪ ನಿಮಗೇನಾದರೂ ಎಣ್ಣೆ ಕಮ್ಮಿ ಅನ್ನಿಸ್ತು ಅಂತ ಹೇಳಿದ್ರೆ ಎಣ್ಣೆ ಆ್ಯಡ್ ಮಾಡ್ಕೋಬೋದು. ಏಕೆ ಅಂತಂದರೆ ನಾನಿಲ್ಲಿ ಮೊದಲಿಗೆನೇ ಎಣ್ಣೆನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾನೇನು ಆ್ಯಡ್ ಮಾಡ್ಕೊತಿಲ್ಲ. ನಿಮಗೇನಾರ ಬೇಕು ಅಂತ ಅನ್ನಿಸ್ತು ಅಂತಂದರೆ ಎಣ್ಣೆನ ಬಿಸಿ ಮಾಡಿಕೊಂಡು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆಮೇಲಿಂದ ಅಂತಂದರೆ ಸೊ ಅನ್ನ ಹಾಕಿದ್ಮೇಲೆ ಆ್ಯಡ್ ಮಾಡಿಕೊಂಡ್ರೆ ಅಷ್ಟಾಗಿ ರುಚಿ ಬರೋದಿಲ್ಲ ಮತ್ತು ಎಲ್ಲ ಕಡೆ ಕೂಡ ಆ್ಯಡ್ ಆಗೋದಿಲ್ಲ. ಇವಾಗಲೇ ಸ್ವಲ್ಪ ಆ್ಯಡ್ ಮಾಡಿಕೊಂಡು ನಿಮಗೆ ಬೇಕು ಅಂತ ಅನಿಸಿದ್ರೆ ಆಮೇಲೂ ಕೂಡ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಈಗ ಉಪ್ಪನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದ್ಸಲ ಫ್ರೈ ಮಾಡ್ಕೊಂಬಿಡೋಣ.
ನೋಡ್ತಾ ಇದ್ದೀರಲ್ಲ, ಸೊ ಬೀನ್ಸು ಮತ್ತು ಕ್ಯಾರೆಟು ಎಲ್ಲನೂ ಕೂಡ ಚೆನ್ನಾಗಿ ಕುಕ್ಕಾಗಿದೆ. ಇದಾದಮೇಲೆ ನೀವು ಇದಕ್ಕೆ ಮಾಡಿಟ್ಕೊಂಡಿರೋ ರೈಸ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ರೈಸ್ನು ಕೂಡ ತುಂಬ ಮುದ್ದೆ ಥರ ಮಾಡ್ಕೋಬೇಡಿ, ಮೀಡಿಯಮ್ ಆಗಿ ಉದುರುದ್ರಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರೈಸ್ ಕೂಡ. ಫ್ರೈಡ್ ರೈಸ್ಗೆ ತುಂಬ ಮುದ್ದೆ ಮಾಡ್ಕೊಂಡ್ರಿ ಅಂತಂದರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಆದಷ್ಟು ಉದುರುದಾಗಿ ಮಾಡಿಕೊಂಡ್ರೆ ಫ್ರೈಡ್ ರೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ವಿನಿಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೂಡ ಹಾಕೊಂಡ್ಮೇಲೆ ನಾವು ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ಬಿಡಬೇಕಾಗತ್ತೆ. ಸೊ ಇವಾಗ ನೀವು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಉಪ್ಪು ಖಾರ ನೋಡಿಕೊಂಡು ಹಾಕೋಬೋದು. ಉಪ್ಪೇನಾರ ಕಮ್ಮಿ ಇತ್ತು ಅಂದರೆ ಆ್ಯಡ್ ಮಾಡ್ಕೋಬೋದು. ಖಾರ ಕೂಡ ಕಮ್ಮಿ ಇತ್ತು ಅಂದರೆ ನೀವು ರೆಡ್ ಚಿಲ್ಲಿ ಸಾಸ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಹಾಗೆ ಮಸಾಲೆಗೆ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡಿಕೊಂಡ್ರೆ ಫೈನಲಿ ನಮ್ಮ ಸೂಪರ್ಬಾಗಿರೋ ವೆಜ್ ಫ್ರೈಡ್ ರೈಸ್ ಮನೆಯಲ್ಲಿ ತಯಾರಾಗುತ್ತೆ. ಸೊ ಹೊರಗಡೆ ತಿನ್ನೋಕ್ಕಿಂತ ಮನೆಯಲ್ಲೇ ಈ ಥರ ಸಿಂಪಲಾಗಿ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿನೂ ಕೂಡ ಇರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಸೊ ನೀವು ಹೊರಗಡೆ ತಿಂದ್ರಿ ಅಂತ ಹೇಳಿದ್ರೆ ಸೊ ಅವರು ಹೇಗೆ ಹೇಗೆ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗೋದಿಲ್ಲ ನಮಗೆ. ಮನೇಲಿ ಕೂಡ ಎಣ್ಣೆನೂ ಕೂಡ ತುಂಬ, ನಾವು ಅಂತಂದರೆ ಮನೇಲಿ ಕುಕ್ಕಿಂಗ್ ಆಯಿಲ್ನ ನಮಗೆ ಯಾವ್ದು ಬೇಕೋ ಅದನ್ನು ಮಾಡಿ ಮಾಡ್ಕೊಂಡಿರ್ತೀವಿ. ಹೊರಗಡೆ ಸೊ ಪಾಮ್ ಆಯಿಲೆಲ್ಲ ಯೂಸ್ ಮಾಡಿರ್ತಾರೆ. ಅದಕ್ಕೆ ಆದಷ್ಟು ನೀವು ಮನೆಯಲ್ಲೇ ಎಲ್ಲ ಅಡುಗೆನೂ ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೈಡ್ ರೈಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ಕೊತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಆಮೇಲಿಂದ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತಿನ ವಿಡಿಯೋ ನೋಡಿದ ಎಲ್ಲರಿಗೂ thank you, ಧನ್ಯವಾದಗಳು.